ಈ ಸರ್ಕಾರಿ ಶಾಲೆಯಲ್ಲಿ ಕುಡಿಯಲು ನೀರಿಲ್ಲ. ಶಾಲಾ ಆವರಣದಲ್ಲಿ ಬೀದಿಯ ನಾಯಿಗಳು, ದನ ಕರುಗಳು ತಿರುಗಾಡಿದ್ರು ಶಿಕ್ಷಕರು ಮಾತ್ರ ಕ್ಯಾರೆ ಅನ್ನೋದಿಲ್ಲ. ಕಣ್ಮುಚ್ಚಿ ಕುಳಿತಿರುವ ಸರ್ಕಾರಿ ಶಾಲಾ ಶಿಕ್ಷಕರು, ನಿದ್ರೆ ಮಾಡುತ್ತಿರುವ ಶಿಕ್ಷಣ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು. ಎಸ್ ಪ್ರಿಯ ವೀಕ್ಷಕರ, Bellary ಜಿಲ್ಲೆ ಸಂಡೂರು ತಾಲೂಕಿನ ಸುಶೀಲಾ ನಗರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರಿಸುಮಾರು ಎಂಟುನೂರ ಐವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಿದ್ದಾರೆ. ಆದ್ರೆ ದುರಾದೃಷ್ಟವಶಾತ್ ಇಲ್ಲಿನ ಶಾಲಾ ಮಕ್ಕಳಿಗೆ ಕುಡಿಯೋಕೆ ನೀರೇ ಇಲ್ಲ ಕಣ್ರಿ. ಇದೀಗ ಸತತವಾಗಿ ಎಂಟು ತಿಂಗಳಿಂದ ಮಕ್ಕಳೆಲ್ಲರೂ ತಮ್ಮ ತಮ್ಮ ಮನೆಯಿಂದ ಬಾಟಲಿಯಲ್ಲಿ ನೀರು ತರ್ತಾರೆ. ಆದ್ರೂ ಕೂಡ ಮಕ್ಕಳ ತಂದೆ ತಾಯಂದಿರು ಮಾತ್ರ ಶಿಕ್ಷಕರನ್ನ ಇದರ ಕುರಿತಾಗಿ ಒಮ್ಮೆಯಾದ್ರೂ ಕೇಳಿಲ್ಲ. ಇನ್ನು ಶಿಕ್ಷಕರಿಗೆ ನೋಡಿದ್ರೆ ಅಷ್ಟೇ ಸಾಕು ಅಲ್ವಾ? ಅವರು ಶಾಲೆಯ ಸಮಸ್ಯೆಗಳು ತಮಗೆ ಸಂಬಂಧವೇ ಇಲ್ಲವೇನೋ ಎನ್ನುವಂತೆ, ತಾವೇನೋ ತಮ್ಮ ಸಮಯವೇನು ಅನ್ನುವಂತೆ ಬಂದು ಹೋಗ್ತಾರೆ ಅಷ್ಟೇ. ಇನ್ನು ಅನೇಕ ಬಾರಿ ಶಾಲೆಯ ಆವರಣದಲ್ಲಿ ದನ ಕರುಗಳು, ಬೀದಿ ನಾಯಿಗಳು ಆವರಣದ ಒಳಗಡೆ ಬಂದ್ರೂ ಕೂಡ ಅದನ್ನ ಲೆಕ್ಕಿಸದೆ ತಾವೇನೋ ತಮ್ಮ ಕುರ್ಚಿ ಏನು ಎನ್ನುವಂತೆ ಇರ್ತಾರೆ. ಇಲ್ಲಿ ಯಾವ ಸಮಸ್ಯೆಗಳಿಗೂ ಇಲ್ಲಿನ ಶಿಕ್ಷಕರು ತಲೆನೇ ಕೆಡಿಸಿಕೊಳ್ಳೋದಿಲ್ಲ. ಎಸ್, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು, ಶಾಲೆಯಲ್ಲಿ ಮುಂಚಿತ ನೇಮಕಗೊಂಡ ಎಸ್ಡಿಎಂಸಿ ಅಧ್ಯಕ್ಷರು ಇವರ್ಯಾರೂ ಕೂಡ ಈ ಸಮಸ್ಯೆಗಳ ಬಗ್ಗೆ ಗಮನ ಹರಿಸೋದೇ ಇಲ್ಲ. ಪ್ರಿಯ ವೀಕ್ಷಕರ, ಶಾಲೆಯ ಕೊಠಡಿಯಲ್ಲಿ ಗಲೀಜು, ಕೊಠಡಿಯ ಹೊರಗಡೆ ಹೊಲಸು ಮತ್ತು ಫಿಲ್ಟರ್ ನೀರಿನ ರೂಮಿನ ಒಳಗಡೆಯೆಲ್ಲ ಗಲೀಜು ತುಂಬಿಕೊಂಡಿದ್ರೆ ಮಕ್ಕಳ ಆರೋಗ್ಯದ ಗತಿ ಏನು ಅಂತ ಸ್ವಲ್ಪ ಯೋಚಿಸಿ. ದಯವಿಟ್ಟು ಶಾಲೆಗೆ ಸಂಬಂಧಪಟ್ಟ ಶಿಕ್ಷಣಾಧಿಕಾರಿಗಳ ನಿದ್ದೆ ಮಾಡೋದನ್ನ ಬಿಟ್ಟು ಒಮ್ಮೆಯಾದ್ರೂ ಬಿಡುವು ಮಾಡಿಕೊಂಡು ಈ ಶಾಲೆಗೆ ಭೇಟಿ ಕೊಡಿ. ಮಾನ್ಯ ಜಿಲ್ಲಾಧಿಕಾರಿಗಳ, ಈ ಶಾಲೆಯ ದುಸ್ಥಿತಿಯನ್ನ ಗಮನಿಸಿ ನೋಡಿ ದಯವಿಟ್ಟು ಈ ಶಾಲೆಗೆ ಭೇಟಿ ಕೊಟ್ಟು ನಿರ್ಲಕ್ಷ್ಯ ತೋರಿದ ಮುಖ್ಯೋಪಾಧ್ಯಾಯರಾಗಲಿ ಮತ್ತು ಶಿಕ್ಷಕರ ಮೇಲಾಗಲಿ ಕ್ರಮ ಜರುಗಿಸಬೇಕೆನ್ನುವುದು ನೆಟ್ಟಿಗರ ಮತ್ತು ವಾಹಿನಿಯ ಆಶಯವಾಗಿದೆ.
ವೀಕ್ಷಕರೇ ನಮಸ್ಕಾರ. Garuda Bete Kannada News ವರದಿಗಾರ ಬಾವಳ್ಳಿ ನಂದ್ಯಾನಾಯಕ್. ನೀವು ನೋಡ್ತಿರುವಂಥ ದೃಶ್ಯ Bellary ಜಿಲ್ಲೆ ಸಂಡೂರು ತಾಲೂಕು ಸುಶೀಲನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತ್ತು ಪ್ರೌಢಶಾಲೆಯ ಇದು ಕುಡಿಯುವ ನೀರಿನ ಹಾಲ್ ನೋಡ್ರಿ. ಇದು ಇಲ್ಲಿ ಕುಡಿಯುವ ನೀರಿನ ಹಾಲಿನ ಒಳಗಡೆ ನಾವು ಹೋಗ್ತಿರುವಂಥ ದೃಶ್ಯ, ನೀವು ನೋಡ್ತಿರುವಂಥ ದೃಶ್ಯ. ಇದು ನೀರಿನ ಟ್ಯಾಂಕಿ. ಸತತ ಎಂಟು ತಿಂಗಳಿಂದ ಪಾಳಾಗಿ ಹಾಳಾಗಿ ಕೆಟ್ಟ ಕೆಟ್ಟದಾಗಿ ಕೆಟ್ಟಿರುತ್ತದೆ. ಹಾಗೇನೆ ಇಲ್ಲಿ ಒಮ್ಮೆ ನೋಡ್ರಿ ಪ್ರಿಯ ವೀಕ್ಷಕರೇ, ಈ ರೂಮಿನ ಒಳಗಡೆ ಕಸ ಕಡ್ಡಿ ಹುಳ ಉಪಡಿ ತುಂಬಿ ಹೊಲಸು ನೋಡ್ರಿ ವೀಕ್ಷಕರೇ. ಇಲ್ಲಿ ನೋಡ್ರಿ, ಇಲ್ಲಿ ಸ್ವಚ್ಛತೆ ಇಲ್ಲ. ಇದರಲ್ಲೇನೆ ಲೆಟ್ರಿನ್ ಬಂದು ಕುತ್ಕೊಂಡವ. ಪಕ್ಕಕ್ಕೆ ಶಾಲಾ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಓದುವಂಥ ಸ್ಥಳ ಪಕ್ಕದಲ್ಲಿನೇ ಇದೆ. ಆದರೂ ನೋಡಿ, ಇದು ಇದು ಫಿಲ್ಟರ್ ನೀರು ಸರ್ಕಾರ ಕಡೆಯಿಂದ ಅಳವಡಿಸಿಕೊಂಡಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಂಗಳದಲ್ಲಿರುವಂಥ ಫಿಲ್ಟರ್ ನೀರಿನ ವ್ಯವಸ್ಥೆ ಸುಮಾರು ಸತತ ಎಂಟು ತಿಂಗಳಾಯಿತು. ನೀವು ನೋಡ್ತಿರುವಂಥ ದೃಶ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಂಗಳ ಇದು. ಇದು ಕುಡಿಯುವ ನೀರಿನ ಮುಂಭಾಗದಲ್ಲಿರುವಂಥ ಅಂಗಳ. ವೀಕ್ಷಕರೇ, ಇಲ್ಲಿ ನೋಡಿ, ಇಲ್ಲಿ ಗಿಡ ಬಳ್ಳಿ ಮರಗಳು ತುಂಬಿ ತುಳ್ಕಾಡಕತ್ತಾವ. ಹಾಗೇನೆ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆನೇ ಇಲ್ಲ ನೋಡ್ರಿ ವೀಕ್ಷಕರೇ. ಹೀಗಿದ್ದಾಗ ಮಕ್ಕಳಿಗೆ ಕಾಯಿಲೆ ರೋಗ ಬರುವುದಿಲ್ಲ ಎಂದರೆ ಹೇಗೆ ಸಾಧ್ಯ? ಈ ವಾಸನೆಯಿಂದನೇ ಮನುಷ್ಯರಿಗೆ ಕಾಯಿಲೆ ಬರು ಬರುವುದುಂಟು. ಆದರೂ ಸತತ ಇಲ್ಲಿ ಉಪಾಧ್ಯಾಯರು ಇದ್ದರೂ, ಅವರ ಗಮನಕ್ಕೆ ಇದ್ದರೂ ಯಾವುದೇ ಕ್ರಮ ತಗೊಂಡಿಲ್ಲ. ತದಾದ ನಂತರ ಮೇಲಧಿಕಾರಿಗಳಿಗೂ ಮಾಹಿತಿ ತಿಳಿಸಿರುವುದಿಲ್ಲ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿರುವಂಥ ನಾನು Garuda Bete Kannada news ಕಡೆಯಿಂದ ಈ ವರದಿಯನ್ನು ಸಲ್ಲಿಸುತ್ತಿದ್ದೇನೆ. ನೋಡಿ ವೀಕ್ಷಕರೇ, ಸುಮಾರು ಸತತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ನಾನ್ನೂರ ಐವತ್ತು ಮಕ್ಕಳಿದ್ದಾರೆ. ಮತ್ತು ಪ್ರೌಢಶಾಲೆಯಲ್ಲಿ ಸುಮಾರು ನಾನ್ನೂರು ವಿದ್ಯಾರ್ಥಿಗಳಿದ್ದಾರೆ. ಆದರೂ ಎಂಟುನೂರ ಐವತ್ತು ವಿದ್ಯಾರ್ಥಿಗಳು ಇದ್ದರೂ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಲಿ, ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಲಿ ಇದಕ್ಕೆ ಬಂದು ಒಮ್ಮೆ ನೋಡಿದರೂ ಚಿಂತೆ ಇಲ್ಲ. ದಯಮಾಡಿ ಒಮ್ಮೆ ಈ ವಿಡಿಯೋ ನೋಡಿ, ಒಮ್ಮೆ ಶಾಲೆಯ ಹತ್ತಿರ ಬಂದು ಇದನ್ನು ಎಲ್ಲ ಸ್ವಚ್ಛತೆ ಮಾಡಿ ಹೋಗುವೆ ಹೋಗಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಪ್ರಿಯ ವೀಕ್ಷಕರೇ, ಇದು ದೊಡ್ಡ ಊರು, ದೊಡ್ಡ ಗ್ರಾಮ, ಬಹಳ ವಿದ್ಯಾರ್ಥಿಗಳು ಇದ್ದಾರೆ, ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ.
ವರದಿ ಬಾವಿಹಳ್ಳಿ ನಂದ್ಯಾನಾಯಕ್, Garuda Bete Kannada News, Sandur.